ಮದ್ದೂರಿನ ಬೃಹತ್ ಶೋಭಾಯಾತ್ರೆಯಲ್ಲಿ ಸಿ ಟಿ ರವಿ ಅವರು ಭಾಗವಹಿಸಿರುವಂತದ್ದು. ನಮ್ಮೊಂದಿಗೆ ಸಿ ಟಿ ರವಿ ಅವರಿದ್ದಾರೆ. ಸರ್, ಬೃಹತ್ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ರೆ ಏನ್ ಹೇಳ್ತೀರಿ?
ಹಿಂದೂ ಸಮಾಜವನ್ನು ಕೆಣಕೋ ಕೆಲಸ ಮಾಡಬೇಡಿ. ಕೆಣಕೋ ಕೆಲಸ ಮಾಡಿದ್ರೆ ನಾವು ನಿಮ್ಮ ಬುಡಕ್ಕೆ ಬರ್ಬೇಕಾಗತ್ತೆ. ಸಹಬಾಳ್ವೆಯಿಂದ ಬದುಕೋದಕ್ಕನ್ನು ಕಲೀರಿ. ನಾವು ನಿಮ್ಮ ಮೆರವಣಿಗೆ ಕಲ್ಲು ಎಸ್ತಿಲ್ಲ. ನೀವೇ ನಿಮಗೆ ಐದು ಪರ್ಸೆಂಟ್ ಇದ್ದಾಗಲೇನೆ ಹಿಂದೂ ಮೆರವಣಿಗೆ ಮೇಲೆ ಕಲ್ಲು ಎಸುವಂತ ಮಾನಸಿಕತೆ ಯಾಕೆ ಬಂತು? ನಿಮ್ಮ ಈ ಭಾರತದ ಸಂಸ್ಕೃತಿಗೆ ಅಪಚಾರ ಎಸಗ್ತಾ ಇದ್ದೀರಿ. ನೀವು ನಿಮ್ಮ ನಿಮ್ಮ ತಾಲಿಬಾನ್ ಸಂಸ್ಕೃತಿಯನ್ನ ಭಾರತದಲ್ಲಿ ಹೇರುವ ಪ್ರಯತ್ನ ಮಾಡಬೇಡಿ. ನೀವು ನಾಶವಾಗ್ತೀರಿ, ನಮ್ಮ ನೆಮ್ಮದಿನೂ ಹಾಳು ಮಾಡ್ತೀರಿ.
ಈಗಾಗಲೇ ಐನೂರು ಜನ ಎಫ್ I R ಆಗಿರೋ ಪೈಕಿ ಹಿಂದೂ ಕಾರ್ಯಕರ್ತರು ಇರುವಂತದ್ದು.
ಈಗ ಎಸ್ ಪಿ ಅವರಿಗೆ ಹೇಳಿದ್ದೇವೆ, ನೀವೇನಾದ್ರೂ ನ್ಯಾಯಯುತವಾಗಿ ಹೋರಾಟದವ್ರ ಮೇಲೆ ಹೋರಾಟ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರೆ ಪರಿಸ್ಥಿತಿ ಚೆನ್ನಾಗಿರಲ್ಲ. ನಾವೇ ಬರ್ತೀವಿ ಮದ್ದೂರಿಗೆ, ನಾವೇ ಬರ್ತೀವಿ ಮಂಡ್ಯಕ್ಕೆ.
ಓಕೆ, ಮದ್ದೂರಿನ ಮುಸ್ಲಿಂ ಮುಖಂಡರು ತಪ್ಪನ್ನ ಒಪ್ಕೊಂಡಿರುವಂತದ್ದು ಗಲಭೆ ಹಿನ್ನೆಲೆಯಲ್ಲಿ.
ಈಗ ಒಳ್ಳೆ ಮುಸಲ್ಮಾನರಿದ್ದಾರೆ, ಇಸ್ಲಾಂ ಅಲ್ಲಿ ಸಹಬಾಳ್ವೆಗೆ ಅವಕಾಶ ಇಲ್ಲ. ಆ ಇಸ್ಲಾಂ ಅಲ್ಲಿ ಯಾವುದನ್ನ ಅಸಹಿಷ್ಣುತೆಯನ್ನು ಬೋಧಿಸ್ತಾರೋ ಅದನ್ನ ಬದಲಾಯಿಸಿ, ಅದನ್ನ ಬದಲಾಯಿಸೋವರೆಗೂ ನೀವು ವಿಗ್ರಹಾರಾಧನೆ ಬಗ್ಗೆ ಇಸ್ಲಾಮಿನ ಅಭಿಪ್ರಾಯ ಏನು? ಅದರಿಂದಾಗಿ ಎಳೆ ಮಕ್ಕಳು ಉಗಿಯೋ ಕೆಲಸ ಮಾಡಿದ್ರು. ತಾಲಿಬಾನ್ಗಳನ್ನು ಸೃಷ್ಟಿ ಮಾಡೋದನ್ನ ಬಿಡಿ, ಎಲ್ಲ ಸರಿ ಹೋಗುತ್ತೆ. ನೀವು ಈ ನಾಡಿನ ಸಹಬಾಳ್ವೆ ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಂಡ್ರೆ ನೀವು ನೆಮ್ಮದಿಲಿರ್ತೀರಿ, ದೇಶಕ್ಕೆ ಒಳ್ಳೇದಾಗುತ್ತೆ.
ಓಕೆ, ಪ್ರತಿ ಬಾರಿನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಂದೂಗಳ ಆ, ಧಾರ್ಮಿಕ ಧಕ್ಕೆಗೆ ಒಂದ್ ರೀತಿಯಾಗಿ ಅಡ್ಡಿ ಮಾಡುವಂತದ್ದು, ಹಿಂದೂಗಳ ಮೇಲೆ ದೌರ್ಜನ್ಯ ಆಗುತ್ತೆ ಅನ್ನುವಂತ ಆರೋಪಗಳು.
ಈಗ ಕಾಂಗ್ರೆಸ್ ಶಾಸಕನ, ದಲಿತ ಶಾಸಕನ ಮನೆ ಸುಟ್ಟವ್ರು ಕೇಸ್ ವಾಪಸ್ ತೆಗಿತಾರೆ ಅಂದ್ರೆ ಇವರು ಇವರು ಇವರಿಗಿಂತ ಇವರಿಗಿಂತ ಆ, ಕೆಟ್ಟ ಮಾನಸಿಕತೆ ಇನ್ನೊಬ್ರಿಲ್ಲ. ಇದರಿಂದಾಗಿ ಅವ್ರಿಗೆ ಕೊಬ್ಬಿರೋದು. ಈಗ ತಾಯಿ ಮೇಲೆ ಅತ್ಯಾಚಾರ ಮಾಡಿದ್ರು ಕೂಡ ಅವ್ರು ಓಟ್ ಕೊಡ್ತಾರೆ ಅಂತಂದ್ರೆ ಅವ್ರು ಕೇಸ್ ವಾಪಸ್ ತೆಗಿತೀವಿ ಅನ್ನುವಂಥ ಮಾನಸಿಕತೆ ಇದೆಯಲ್ಲ, ಅದು ಅಪಾಯಕಾರಿ.
ಓಕೆ, ಇದಿಷ್ಟು ಸಿ ಟಿ ರವಿ ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಮದ್ದೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.